Neet ವಿದ್ಯಾರ್ಥಿಗಳಿಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಗುಡ್ ನ್ಯೂಸ್ನ ಕೊಡ್ತಾ ಇದೆ. ವೈದ್ಯಕೀಯ ಮತ್ತು ದಂತ ವೈದ್ಯಕೀಯ ಕೋರ್ಸ್ಗಳ ಹೆಚ್ಚುವರಿ ಸೀಟು ಬಂದಿರುವ ಕಾರಣ ಆ ಸೀಟ್ಗಳನ್ನ ಈಗ ಆಡಪ್ ಮಾಡಿಕೊಂಡು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಮತ್ತೊಮ್ಮೆ ಟೆಂಟೇಟಿವ್ ರಿಸಲ್ಟನ್ನು ಅನೌನ್ಸ್ ಮಾಡ್ತಾ ಇದೆ. ಟೆಂಟೇಟಿವ್ ರಿಸಲ್ಟ್ ಅನೌನ್ಸ್ ಆದಮೇಲೆ ಕರ್ನಾಟಕದಲ್ಲಿ ಮೆಡಿಕಲ್ ಹಾಗೆ ಡೆಂಟಲ್ ಸೆಕೆಂಡ್ ರೌಂಡ್ ರಿಸಲ್ಟನ್ನು ಸದ್ಯಕ್ಕೆ ಅನೌನ್ಸ್ ಮಾಡೋದಿಲ್ಲ. MCCನಲ್ಲಿ ಸೆಕೆಂಡ್ ರೌಂಡ್ ರಿಸಲ್ಟ್ ಅನೌನ್ಸ್ ಆದಮೇಲೆ ಈಗ ಅಲ್ಲೂ ಅಷ್ಟೇ ಹೆಚ್ಚುವರಿ ಸೀಟ್ಗಳು ಅಲಾಟ್ ಆಗಿದೆ. ಆ್ಯಕ್ಚುಲಿ ಸೆಪ್ಟೆಂಬರ್ 12ಕ್ಕೆ ರಿಸಲ್ಟನ್ನು ಅನೌನ್ಸ್ ಮಾಡ್ತೀವಿ ಅಂತ MCC ಹೇಳಿತ್ತು. ಬಟ್ ಈಗ ಎಕ್ಸ್ಟ್ರಾ ಕಾಲೇಜ್ಗಳು, ಎಕ್ಸ್ಟ್ರಾ ಸೀಟ್ಗಳು ಆಡಪ್ ಆಗಿರೋದಕ್ಕೋಸ್ಕರ ಆ ಸೀಟ್ಗಳನ್ನೆಲ್ಲ ಈಗ ಮತ್ತೊಮ್ಮೆ MCC add ಮಾಡಿಕೊಂಡು ಸೆಕೆಂಡ್ ರೌಂಡ್ ರಿಸಲ್ಟನ್ನು ಅನೌನ್ಸ್ ಮಾಡಬೇಕು. ಹಾಗಾಗಿ ಟೇಕ್ ಸಮ್ ಟೈಮ್. ಆ ಟೈಮ್ ತೊಗೊಳುತ್ತೆ. ಸೆಪ್ಟೆಂಬರ್ 12ಕ್ಕೆ ರಿಲೀಸ್ ಆಗುತ್ತೋ ಅಥವಾ ಇನ್ನೂ ಡೇಟ್ ಎಕ್ಸ್ಟೆಂಡ್ ಆಗುತ್ತೋ ಗೊತ್ತಿಲ್ಲ. ಸೊ ಯಾವಾಗ MCC second round ರಿಸಲ್ಟನ್ನು ಅನೌನ್ಸ್ ಮಾಡುತ್ತೋ ಅದಾದಮೇಲೆ ಇಲ್ಲಿ, ಅಂದರೆ ಇಲ್ಲಿ ಕರ್ನಾಟಕದಲ್ಲಿ ಸೆಕೆಂಡ್ ರೌಂಡ್ ರಿಸಲ್ಟನ್ನು ಅನೌನ್ಸ್ ಮಾಡ್ತೀವಿ ಅಂತ ಅಧಿಕೃತವಾಗಿ KEA director Prasanna Kumar ಅವರು ತಿಳಿಸಿದ್ದಾರೆ. ಏನಾದರೂ ನಿಮಗೆ MCCನಲ್ಲಿ ಸೆಕೆಂಡ್ ರೌಂಡ್ ಸೀಟ್ ಅಲಾಟ್ಮೆಂಟ್ ಆಗಿಬಿಟ್ರೆ, ಇಲ್ಲಿ ಒಂದು ವೇಳೆ ನೀವು ರೌಂಡ್ ಒನ್ನಲ್ಲಿ ಈಗ ಸೀಟ್ ಅಲಾಟ್ಮೆಂಟ್ ಆಗಿದ್ದರೆ, ಅಂತಹ ವಿದ್ಯಾರ್ಥಿಗಳು ನೀವು ಯಾವುದೇ ರೀತಿ ಪೆನಾಲ್ಟಿ ಆಗಲಿ ಅಥವಾ ಎಕ್ಸ್ಟ್ರಾ ಫೀಸ್ ಆಗಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಕಟ್ಟೋ ನೆಸೆಸಿಟಿ ಇಲ್ಲ. ಎಕ್ಸ್ಟ್ರಾ ಫೀಸ್ ಯಾವುದು ಕಟ್ಟಿಸ್ಕೊಳಲ್ಲ, ಪೆನಾಲ್ಟಿ ಯಾವುದು ತಗೊಳಲ್ಲ. ನೀವು MCCನಲ್ಲಿ ಅಡ್ಮಿಷನ್ ಆಗಬಹುದು. KEA ಕಡೆಯಿಂದ ಯಾವುದೇ ರೀತಿ ಎಕ್ಸ್ಟ್ರಾ ಫೀಸ್ಗಳನ್ನ ತೊಗೊಳಲ್ಲ ಅಥವಾ ಈಗ ಅಡ್ಮಿಷನ್ ಆಗಿದ್ದರೆ ಅಮೌಂಟನ್ನು ಮುಟ್ಕೋಲು ಹಾಕ್ಕೊಳಲ್ಲ ಮತ್ತು ಡಿಡಕ್ಟ್ ಮಾಡ್ಕೊಳೋದಿಲ್ಲ. ಸೊ ಹಾಗಾಗಿ ನಿಮ್ಗೆ ಏನಾದರೂ MCCನಲ್ಲಿ ಸೀಟ್ ಸಿಕ್ಕಿದ್ರೆ ನೀವು ಅಲ್ಲಿ ಜಾಯಿನ್ ಆಗ್ತೀರಾ. ಜಾಯಿನ್ ಆಗೋಂಗಿದ್ರೆ ಜಾಯಿನ್ ಆಗ್ಬೋದು. ನೀವು ಜಾಯಿನ್ ಆದಮೇಲೆ ಇಲ್ಲಿ ಸೀಟ್ಗಳು ಖಾಲಿ ಆಗ್ತಾವಲ್ಲ, ಆ ಸೀಟ್ಗಳು ಸೇರಿಸ್ಕೊಂಡು ಸೆಕೆಂಡ್ ರೌಂಡ್ ರಿಸಲ್ಟನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅನೌನ್ಸ್ ಮಾಡುತ್ತೆ. ಅದಕ್ಕೋಸ್ಕರ MCC result announce ಆದಮೇಲೆ ಕರ್ನಾಟಕದಲ್ಲಿ ಸೆಕೆಂಡ್ ರೌಂಡ್ ರಿಸಲ್ಟನ್ನು ಅನೌನ್ಸ್ ಮಾಡ್ತೀವಿ ಅಂತ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಸ್ಪಷ್ಟವಾಗಿ ತಿಳಿಸಿದೆ.